ಎಲ್ರಿಗೂ ನಮಸ್ಕಾರ. ತುಂಬಾನೇ ಖುಷಿ ಆಗ್ತಿದೆ ಇವತ್ತು ಎಲ್ಲರನ್ನೂ ನೋಡಿ. ಜೀಬ್ರಾ ನನ್ನ ಮೊದಲನೇ ತೆಲುಗು ಸಿನಿಮಾ. ನಾನು ಜೀಬ್ರಾ ಸಿನಿಮಾಲಿ ಆರಾಧ್ಯ ಅನ್ನೋ ಒಂದು ಪಾತ್ರ ಮಾಡಿದ್ದೀನಿ. ಸೊ ಈ ಸಿನಿಮಾ ನಾನು ಒಂದು ಕ್ಯಾಮಿಯೋ ಮಾಡಿದ್ದೀನಿ. ಇಡೀ ಸಿನಿಮಾ ಇಲ್ಲದೇ ಇದ್ರು ಒಂದು ಸರ್ಪ್ರೈಸಿಂಗ್ ಎಲಿಮೆಂಟ್ಸ್ ಇದೆ. ಯಾರೆಲ್ಲ ಟ್ರೇಲರ್ ನೋಡಿದ್ದಾರೆ ಎಲ್ಲರೂ ಕೇಳ್ತಾ ಇದ್ರು, ಅಲ್ಲ ನೀವು ಇಷ್ಟೊಂದು ಶೇರ್ ಮಾಡ್ತಿದ್ರು, ನೀವು ಎಲ್ಲಿದ್ದೀರಾ ಟ್ರೇಲರಲ್ಲಿ ಅಂತ. ಟ್ರೇಲರಲ್ಲಿಲ್ಲ. 22ನೇ ತಾರೀಕು ನವೆಂಬರ್ ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾನ ನೋಡಿ. ಇವತ್ತು ತುಂಬಾನೇ ಖುಷಿ ಆಗ್ತಿದೆ, ಯಾಕಂದ್ರೆ ಆಲ್ಮೋಸ್ಟ್ ಎಲ್ಲ ನಮ್ಗೆಲ್ಲ ಸ್ನೇಹಿತರು ಬರ್ತಾ ಇದ್ದಾರೆ. I think that's the power of Dhananjay. ಅವ್ರದ್ದು ಇವತ್ತು ಯಾರ್ಯಾರು ಪೋಸ್ಟರ್ಸ್ ಹಾಕಿದ್ರು ಎಲ್ಲ ಪೋಸ್ಟರು ನೋಡ್ತಿದ್ದೆ. ಎಲ್ಲ ಸ್ನೇಹಿತರು ಸ್ನೇಹಿತನ ಸಿನಿಮಾನ ಗೆಲ್ಲಿಸ್ಬೇಕು ಅಂತ ಇವತ್ತು ಪ್ರೀ ರಿಲೀಸ್ ಇವೆಂಟ್ಗೆ ಬರ್ತಾ ಇದ್ದಾರೆ. ಆ್ಯಂಡ್ ದುನಿಯಾ ವಿಜಯ್ ಸರ್ ಇಲ್ಲಿ ಇಲ್ಲ, but I am very grateful sir, thank you ಬಂದಿದ್ದಕ್ಕೆ. ಬರ್ತಾ ಇದ್ದಾರಾ ಸರ್? ಬಂದ್ಮೇಲೆ ಮತ್ತೆ ಇನ್ನೊಂದ್ಸತಿ thanks ಹೇಳ್ತೀನಿ, give me the mic. ಆಮೇಲೆ ಇನ್ನೊಂದು ಖುಷಿಯಾದ ವಿಷಯ ಏನು ಅಂತ ಅಂದ್ರೆ, ಸತ್ಯದೇವ್ ಅವ್ರ ಬಗ್ಗೆ ನಾನು ಮಾತಾಡ್ಲೇಬೇಕು. ಸತ್ಯದೇವ್ ಅವ್ರ ಬಗ್ಗೆ ಕೇಳಿದ್ದೆ, ತುಂಬಾ ಸಿನಿಮಾಗಳನ್ನ ನೋಡಿದ್ದೆ. ಬಟ್ ತೆಲುಗು ಇವೆಂಟ್ ಆದಾಗ ಅವ್ರದ್ದೊಂದು VT play ಮಾಡಿದ್ರು. ಆ VT ಜರ್ನಿಲಿ ನೋಡ್ಬಿಟ್ಟು ನನಗೆ ತುಂಬಾನೇ ಪ್ರೌಡ್ ಅನಿಸ್ತು. ಅಂದ್ರೆ ತೆಲುಗು ಇಂಡಸ್ಟ್ರಿ ಬಂದಾಗ ಅದು ತುಂಬಾ ದೊಡ್ಡ ಸಮುದ್ರ, it's like a ocean. Background ಇಲ್ಲದೆ ಒಂದು IT ಬ್ಯಾಕ್ಗ್ರೌಂಡಿಂದ ಬಂದು ನಿಂತು ದೊಡ್ಡ ದೊಡ್ಡ ಸಿನಿಮಾಗಳನ್ನ ಮಾಡಿ, ದೊಡ್ಡ ದೊಡ್ಡ ನಟರ ಜೊತೆ ನಟಿಸಿ ತುಂಬ ಒಳ್ಳೊಳ್ಳೆ ಸಿನಿಮಾ ಹಿಟ್ಗಳನ್ನ ಕೊಟ್ಟಿದ್ದಾರೆ. ಇವ್ರ ಜರ್ನಿ ನೋಡಿದಾಗ ನನಗೆ ಮತ್ತೆ ಇನ್ಸ್ಪೈರ್ ಆಗೋದು. ಇಲ್ಲಿ ಧನಂಜಯ ಅವ್ರ ಜರ್ನಿನೂ ಸೇಮ್ ಇದೆ. ಅವರು IT ಫೀಲ್ಡಿಂದಾನೇ ಬಂದು ಇಲ್ಲಿ ನಿಂತು ಸಿನಿಮಾಗಳನ್ನ ಮಾಡಿ, ಇಬ್ರು ಪ್ರೊಡ್ಯೂಸರ್ಸು, ಇಬ್ರು ಆಕ್ಟರ್ಸು. ಸೊ ಜೀಬ್ರಾ ಸಿನಿಮಾಲಿ ವೈಟ್ ಹಾರ್ಸ್, ಬ್ಲ್ಯಾಕ್ ಹಾರ್ಸ್ ಎರಡು ಮಿರರ್ಸ್ ತರ ಕಾಣಿಸುತ್ತೆ ನಿಮಗೆ. They both are same characters. ಒಂದು ಕರ್ನಾಟಕ ವರ್ಷನ್, ಒಂದು ತೆಲುಗು ವರ್ಷನ್ ಕಾಣಿಸುತ್ತೆ ನಿಮಗೆ ಸ್ಕ್ರೀನ್ ಮೇಲೆ. And I heartily warmly welcome you. ನೋಡಿ, ಸತ್ಯದೇವ್ ನೋಡಕ್ ಅವ್ರು ನಮ್ಮ ಬೆಂಗಳೂರವ್ರ ಥರನೇ ಇದ್ದಾರೆ. ಅವ್ರು ಬಂದು ಇನ್ನೂ ಹೆಚ್ಚು ಕನ್ನಡ ಸಿನಿಮಾಗಳನ್ನ ಮಾಡ್ಬೇಕು, ಅವ್ರು ತೆಲುಗು ಅವ್ರ ಥರ ಕಾಣಿಸೋದೇ ಇಲ್ಲ. ತುಂಬಾನೇ ಖುಷಿ ಆಗ್ತಾ ಇದೆ. ಆ್ಯಂಡ್ ನಮ್ಮ ಡೈರೆಕ್ಟರ್ ಈಶ್ವರ್ ಕಾರ್ತಿಕ್ ಅವರು ಪೆಂಗ್ವಿನ್ ಅನ್ನೋಂಥ ಒಂದು ಒಳ್ಳೆ ಸಿನಿಮಾಗಳನ್ನ ಮಾಡಿದ್ರು. ಅವ್ರು ಬಂದು ನನಗೆ ಕತೆ ನರೇಟ್ ಮಾಡಿದಾಗ, ಇಲ್ಲ ನನ್ಗೆ ಈ ಪಾತ್ರಕ್ಕೆ ನೀವೇ ಮಾಡಬೇಕು ಅಂತ ಅನ್ಸಿದಾಗ ನಾನು ಕತೆನೂ ಕೇಳದೆ ಒಪ್ಕೊಂಡೆ, ಕ್ಯಾಮಿಯೋ ಆದ್ರೂ. I think it's the power of the director and also ನಮ್ಮ ಪ್ರೊಡ್ಯೂಸರ್ಸ್ SN Reddy car and Dinesh ಅವರು, ಬಾಲ ಅವರು. ಜೀಬ್ರಾ ಸಿನಿಮಾ ತೆಲುಗು ಸಿನಿಮಾ ಆದರೂ ಕನ್ನಡ ಸಿನಿಮಾ ಅಷ್ಟೇ ಚೆನ್ನಾಗೆ, ತುಂಬ ಚೆನ್ನಾಗೆ ಡಬ್ಬಿಂಗ್ ಮಾಡಿದ್ದಾರೆ. ಆ್ಯಂಡ್ ಡೇರ್ ಡೆವಿಲ್ ಮುಸ್ತಫಾ ತಂಡ ಅವರು ಕೂತ್ಕೊಂಡು ಎಲ್ಲ ಆರ್ಟಿಸ್ಟ್ಗಳೇ ಡಬ್ ಮಾಡಿರುವಂಥ ಸಿನಿಮಾ. ಸೊ ನಿಮಗೆ ಥಿಯೇಟ್ರಲ್ಲಿ ಸಿನಿಮಾ ನೋಡಬೇಕಾದ್ರೆ ಒಂದು ಡೈರೆಕ್ಟ್ ಕನ್ನಡ ಸಿನಿಮಾ ಅನ್ನೋ ಥರನೇ ಕಾಣಿಸುತ್ತೆ, ಅಷ್ಟೊಳ್ಳೆ ಡಬ್ಬಿಂಗ್ ಮಾಡಿದ್ದಾರೆ, ಎಲ್ಲ ಆ್ಯಕ್ಟರ್ಸ್ ವಾಯ್ಸ್ ಕೊಟ್ಟಿದ್ದಾರೆ. ನಮ್ಮ ಸಿನಿಮಾ ಇದೇ ನವೆಂಬರ್ 22ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಇಲ್ಲಿವರೆಗೂ ತುಂಬಾನೇ ಪ್ರೀತಿ ಪ್ರೋತ್ಸಾಹ ಕೊಟ್ಟು ನಮ್ಗೆಲ್ರನ್ನೂ ಬೆಳೆಸಿದ್ದೀರಾ. ಈ ಸಿನಿಮಾನು ನೀವು ನೋಡಬೇಕು, ಬೆಳೆಸ್ಬೇಕು. ತುಂಬಾ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡೇ ಸಿನಿಮಾಗೆ ಬನ್ನಿ, ಯಾಕಂದ್ರೆ ಅಷ್ಟು ಒಳ್ಳೆ ಸಬ್ಜೆಕ್ಟ್ಸ್ ಜೀಬ್ರಾ ಅಂತ ನಾನು ಪ್ರಾಮಿಸ್ ಮಾಡ್ತೀನಿ.
ಅಂಡ್ ಆಕ್ಚುಲಿ ಎಲ್ಲರ ಬಗ್ಗೆ ಹೇಳ್ತಾ ಇದ್ರಿ, ನಿಮ್ಮ ಒಂದು ಬೆಳವಣಿಗೆನೂ ಅಷ್ಟೇನೆ. ಸೊ ಫ್ರಮ್ Nothing to everything today ಅಂತ ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ. And because your hard work ನಮ್ಮೆಲ್ರಿಗೂ ಗೊತ್ತಿರೋದು. ಸೊ ಆ್ಯಂಡ್ ನಿಮ್ಮ ಡೆಬ್ಯೂ ಸಿನಿಮಾ ಅಂತ ಎಲ್ರಿಗೂ ಗೊತ್ತಾಗಿದೆ. ಆ್ಯಂಡ್ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಆ್ಯಂಡ್ ಏನು ಪ್ರಿಪ್ರೇಷನ್ಸ್ ಇತ್ತು, how butterflies ಇನ್ನೇನು 22nd release ಆಗ್ತಿರೋದ್ರಿಂದ ಆ ಖುಷಿ ಬಗ್ಗೆ ಹೇಳಿ.
ಇಲ್ಲ, ತುಂಬಾನೇ ಖುಷಿ ಇದೆ. ಯಾಕಂದ್ರೆ ನಮ್ಮ ಭಾಷೆಯಲ್ಲಿ ನಮ್ಮ ಟ್ರೀಟ್ಮೆಂಟ್ ಒಂಥರ ನನ್ನ ತಾಯಿ ಮನೆಯಿಂದ ಬಿಟ್ಟು ಆಚೆ ಹೋಗೋದು ಒಂದಿದೆಯಲ್ಲ, ತುಂಬಾನೇ ಕಷ್ಟ. ಎಸ್ಪೆಷಲಿ ಇಲ್ಲಿ ನಮಗೆ ಸಿಗುವಂಥ ವಾರ್ಮ್ತ್, ಇಲ್ಲಿ ಕೊಡುವಂಥ ಪ್ರೀತಿ ಸಮಥಿಂಗ್ ಅಮೇಝಿಂಗ್. ಬಟ್ ನಮಗೆ ತೆಲುಗು ಹೋದಾಗ ಅದು ಸ್ವಲ್ಪ ಟೆನ್ಷನ್ ಇತ್ತು, ಹೆಂಗೆ ಹೆಂಗ್ ಮಾಡೋದು, ಅಯ್ಯೋ ತುಂಬ ದೊಡ್ಡ ಇಂಡಸ್ಟ್ರಿ, ನಮ್ಮನ್ನ ಆಕ್ಸೆಪ್ಟ್ ಮಾಡ್ತಾರಾ, ಏನ್ ಮಾಡ್ತಾರೆ. ಕ್ಯಾಮಿಯೋ ಅಂದಾಗ್ಲೂ ತುಂಬಾ ಯೋಚನೆ ಮಾಡ್ತಾ ಇದ್ದೆ, ಇಲ್ಲ ಹೆಂಗ್ ವೆಲ್ಕಮಿಂಗ್ ಮಾಡ್ತಾರೆ ಅಂತ. ಆ್ಯಂಡ್ ನೀವು ನನ್ನ ಜರ್ನಿ ಬಗ್ಗೆ ಹೇಳಿದ್ರಿ, ನನ್ನ ಜರ್ನಿ ಬಗ್ಗೆ ನಿಮಗಿಂತ ಚೆನ್ನಾಗಿ ಬೇರೆ ಯಾರಿಗೂ ಗೊತ್ತಿಲ್ಲ. ಯಾಕಂದ್ರೆ ನೀವು ಯೂಟ್ಯೂಬ್ ಆಂಕರ್ ಆದಾಗಿಂದ ನಿಮ್ಮನ್ನ ನೋಡ್ಕೊಂಡು ನಾನು ಆಂಕರ್ ಆಗ್ಬೇಕು ಅಂತ ಕನ್ಸ್ ಕಂಡು ಬಂದಿದ್ದು. ಇವತ್ತು ನಿಮ್ಮನ್ನ ನೋಡಿ ತುಂಬಾನೇ ಖುಷಿ ಆಯ್ತು. To be standing here also I feel great.
Thank you so much. And of course ಇಂಥ ಮುದ್ದಾದ ಹುಡುಗಿಗೆ ನಮ್ಮ ಮಾಲ್ ಆಫ್ ಏಷ್ಯಾ ಅವರ ಕಡೆಯಿಂದ ಒಂದು ಪ್ರೀತಿಯ ಹೂವ. ಪ್ಲೀಸ್ ಮಾಲ್ ಆಫ್ ಏಷ್ಯಾ ಕಡೆಯಿಂದ ದಯವಿಟ್ಟು ವೇದಿಕೆ ಮೇಲೆ ಬಂದು ಇದನ್ನ ಕೊಡ್ಬೇಕಂತ ಕೇಳ್ಕೊಳ್ತೀನಿ. ಅಂಡ್ ಈ ಸಿನಿಮಾ ಅಲ್ಲ, ಇನ್ನಷ್ಟು ಇನ್ನಷ್ಟು ಸಿನಿಮಾ ನಮ್ಮ ಕನ್ನಡದಲ್ಲಿ ಮಾತ್ರ ಅಲ್ಲ, ತೆಲುಗು ಇಂಡಸ್ಟ್ರಿಯಲ್ಲಿ ಕೂಡ ನಮ್ಮ ಅಮೃತ ಅಯ್ಯಂಗಾರ್ ಅವರು ಮಿಂಚಬೇಕು ಅನ್ನೋದೇ ನಮ್ಮೆಲ್ಲರ ಆಸೆ. ಸೊ ಎಲ್ಲರೂ ಕಷ್ಟಪಟ್ಟು.
ಮೊದಲನೇದಾಗಿ ನಮ್ಮೂರಿಗೆ ಬಂದಿರೋ ಸತ್ಯದೇವ್ ಅವ್ರಿಗೆ welcome to Bengaluru sir. ನಾನು ಈ ಸಿನಿಮಾನ ಆಲ್ರೆಡಿ ನೋಡಿದ್ದೀನಿ. ಹೌದು, ನಾನು ಈ ಸಿನಿಮಾನ ಆಲ್ರೆಡಿ ನೋಡಿದ್ದೀನಿ. ಸೊ ನಾನು ತುಂಬಾ ಕಾನ್ಫಿಡೆಂಟ್ ಆಗಿ ಹೇಳ್ತೀನಿ, ತುಂಬಾ ಚೆನ್ನಾಗಿದೆ cinema. First of all ಆ ಡೈರೆಕ್ಟರ್ ಅವ್ರಿಗೆ ನಾನು ಕಂಗ್ರಾಚುಲೇಷನ್ಸ್ ಹೇಳಲೇಬೇಕು. It's a very brilliant script. ನೀವು ಒಂದ್ ನಿಮಿಷ ಆ ಕಡೆ ಈ ಕಡೆ ನೋಡಿದ್ರೆ ಏನೋ ಮಿಸ್ ಆಗೋಯ್ತಲ್ಲ ಅಂತ ಆ ತರ ಒಂದು ಸ್ಕ್ರಿಪ್ಟ್ ಇದು. ಮತ್ತೆ ಎಲ್ಲನೂ ಅಷ್ಟೇ ಚೆನ್ನಾಗಿ ಅರ್ಥ ಮಾಡಿಸಿದ್ದಾರೆ. ಒಬ್ಬ ಕಾಮನ್ ಮ್ಯಾನ್ ಕೂಡ ತುಂಬಾ ಚೆನ್ನಾಗಿ ಅರ್ಥ ಮಾಡಿಸಿದ್ದಾರೆ. ತುಂಬಾ ಒಳ್ಳೆ ಒಂದು ಥ್ರಿಲ್ಲರ್ ಸಿನಿಮಾ ಇದು. ಆಮೇಲೆ ಈಗ ನಾವು ಅನ್ಕೋತೀವಲ್ಲ, ಈಗ ನೆಕ್ಸ್ಟ್ ಇದಾಗುತ್ತೆ, ಈಗ ನೋಡು ನೆಕ್ಸ್ಟ್ ಇದಾಗುತ್ತೆ ಅಂತ, ಅದು ಯಾವ್ದು ಆಗಲ್ಲ, ಆ ತರದ ಸಿನಿಮಾ ಇದು. ಮತ್ತೆ ಪರ್ಫಾರ್ಮೆನ್ಸ್ ಅಂತ ಬಂದ್ರೆ ಮೊದಲು ನಮ್ಮ ಊರ್ ಅತಿಥಿ ಇವರು, ಇವ್ರ ಬಗ್ಗೆ ಹೇಳ್ತೀನಿ. ಸತ್ಯದೇವ್ ಅವರು ಸರ್ ತುಂಬಾ ಚೆನ್ನಾಗಿ ಮಾಡಿದ್ರ. ನಾನು ಮೊದಲಿಂದ ಕೂಡ ನಿಮ್ಮ ಅಭಿಮಾನಿ. ಮುಂಚೆ ಒಂದೆರಡು ಸಿನಿಮಾಗಳನ್ನ ನೋಡಿದ್ದೆ. ತುಂಬಾ ಚೆನ್ನಾಗಿ ನಟನೆ ಮಾಡಿದ್ರ ಸರ್ ಈ ಸಿನಿಮಾದಲ್ಲೂ, ಬ್ರಿಲಿಯಂಟ್. ಮತ್ತೆ ನಮ್ಮನೆ ಮಗ ಸೂಪರ್ ಸ್ಟಾರ್ ಡಾಲಿ. ಈ ಸಿನಿಮಾದಲ್ಲಿ ಈಗ ನೀವು ಡಾಲಿ ನೋಡಿದ್ದೀರ ಬಟ್ ಟಗರಲ್ಲಿ, ಅದ್ರಲ್ಲಿ ಹೆಂಗೆ RX blood, ಒಂದ್ ಕೈಯಲ್ಲಿ ಕತ್ತಿ, ಹಿಂಗೆ ಅದನ್ನೆಲ್ಲ ತೆಗೆದ್ಬಿಟ್ಟು ಒಂದ್ ಬೆಂಟ್ಲೆ ಕಾರು, ಒಂದ್ ಸೂಟು, ಬಟ್ ಸ್ವಾಗ್. ಸೊ ಈ ಡಾಲಿ ಬೇರೆ, ಆ ಡಾಲಿ ಬೇರೆ. ಸೊ ಆ ತರ ಒಂದು ಡಾಲಿನ ನೀವು ಈ ಸಿನಿಮಾದಲ್ಲಿ ನೋಡ್ಬೋದು.
ಸಿನಿಮಾ ನೋಡಿ, ಚೆನ್ನಾಗಿದೆ ಅಷ್ಟೇ.
ಅದೇ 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 ಇದೇ ಖುಷಿಯಲ್ಲಿ ಇನ್ನೊಂದು ಪ್ರಶ್ನೆ ಇದೆ.
ಮತ್ತೆ ನಮ್ಮ ಅಮೃತ ಇದಾರೆ, ತುಂಬಾ ನೋಡಿ ಅಮೃತ, ನಾನು ಮರ್ತಿಲ್ಲ ಅಮೃತ.
ಅಲ್ಲ, ಎಷ್ಟು ಭಯ ಭಯ ಪಟ್ಕೊಂಡು ಹೇಳಿದ್ರಲ್ಲ ನೀವು ಅದನ್ನ, ಅಮೃತ ಹೋಗ್ತಾರೆ ಅಂತ.
ಮತ್ತೆ ಆಮೇಲೆ ಯಾಕೋ ನನ್ನ ಬಗ್ಗೆ ಕೇಳಿ ಹೇಳಿಲ್ಲ ಅಂತಂದ್ರೆ
ಕರೆಕ್ಟ್ ಪಾಯಿಂಟ್. ಅದು ಹೆಣ್ಮಕ್ಳು ಯಾಕೆ ಸುಮ್ಮನೆ ಅಲ್ವಾ?
ಹೌದು.
ಓಕೆ, ಸೊ ಆಕ್ಚುಲಿ ಅದೇ ಸಿನಿಮಾ ನೋಡಿದ್ರಿ ಅಂತ ಹೇಳಿದ್ರಿ ಅಲ್ವಾ ನೀವು?
ಹೌದು.
ನಮ್ಗೋಸ್ಕರ ಒಂದ್ ಯಾವ್ದಾದ್ರು ಒಂದು, ಒಂದೇ ಒಂದು ಸೀಕ್ರೆಟ್, ಒಂದೇ ಒಂದು ಡೈಲಾಗ್, ಆ ತರ ಏನಾದ್ರು.
ಏನ್ ಡೈಲಾಗ್ ಎಲ್ಲ, ಆಮೇಲೆ ಡೈಲಾಗ್ ಡಬ್ಬಿಂಗ್ ಹೇಳಲೇಬೇಕು ಎಲ್ಲ. ದಯವಿಟ್ಟು ಇಲ್ಲಿ ಕನ್ನಡಿಗರೆಲ್ಲ ಕನ್ನಡದಲ್ಲೇ ಸಿನಿಮಾ ನೋಡಿ.
ಚೇಂಜ್ ಟಾಪಿಕ್.
ತುಂಬಾ ಚೆನ್ನಾಗಿ ಡಬ್ ಆಗಿದೆ ಈ ಸಿನಿಮಾ. ಇದು ಕನ್ನಡದ್ದೇನು ಸಿನಿಮಾ ಅನ್ನುವಷ್ಟು ಚೆನ್ನಾಗಿದೆ ಕನ್ನಡ ಡಬ್ಬಿಂಗು. ಸೊ ಪೂರ್ಣ ಈ ನಮ್ಮ ಸತ್ಯದೇವ್ ಅವ್ರ ಪಾತ್ರಕ್ಕೆ ಡಬ್ ಮಾಡಿದ್ದಾರೆ. ತುಂಬಾ ಕನ್ನಡದಲ್ಲಿ ನೋಡಿ. ಆಮೇಲೆ ಅವ್ರು ಹೇಳ್ದಂಗೆ ಆ ತರ ಏನು ಬಿಟ್ಕೊಡಲ್ಲ, ಯಾಕಂದ್ರೆ ಇದು ಸಸ್ಪೆನ್ಸ್ ಸಿನಿಮಾ. ನಾನು ಹೇಳ್ಬಿಟ್ರೆ ನಿಮ್ಗೆಲ್ಲ ಅಯ್ಯೋ ಹಿಂಗಾಗತ್ತೆ ಬಿಡು ಅನ್ನೋ ತರ ಆಗ್ಬಿಡುತ್ತೆ.
ಎಲ್ಲ ಅಭಿಮಾನಿ ಕನ್ನಡ ಮನಸ್ಸುಗಳಿಗೆ ನಮಸ್ಕಾರ. ಬಹಳ ಖುಷಿ ಆಯ್ತ. ಅಂಡ್ ನಾ ಹೊಯ್ಸಳ ಶೂಟಿಂಗ್ ಮಾಡೋ ಮುಂದೆ I think first schedule, second schedule ಗೊತ್ತಿಲ್ಲ, ನೆನಪಿಲ್ಲ. ಬಟ್ ಧನು ಅವಾಗ ಒಂದ್ ಮಸ್ತ್ ಕತೆ ಕೇಳಿನಿ, ಭಾಳ ಮಜಾ ಐತಿ ಅಂತ ಹೇಳಿದ, ಮಾಡ್ತೀನಿ ನಾನು ಸಿನಿಮಾ ಅಂತ. ತುಂಬಾ ಬ್ಯಾಲೆನ್ಸ್ ವ್ಯಕ್ತಿತ್ವ, ಅಷ್ಟು ಎಕ್ಸೈಟ್ ಆಗಿ ಈ ಸಿನಿಮಾ ಬಗ್ಗೆ ಮಾತಾಡಿದ್ದ. ಅವತ್ತಿಂದ ಎಕ್ಸೈಟ್ಮೆಂಟ್ ಇತ್ತು. ಆಮೇಲೆ ಕ್ಷೇತ್ರ ಬಗ್ಗೆ ಪಿಕ್ಚರ್ ಒಂದು ಬ್ಯಾಕ್ಗ್ರೌಂಡ್ ಸ್ಕೋರಿಂಗ್ ಬಸ್ರೂರ್ ಒಳಗೆ ನಡೆಯತ್ತಾಗ ರವಿ ಬಸ್ರೂರ್ ಅವ್ರು ಹೇಳಿದ್ರು, ಸಖತ್ತಾಗಿ ಬಂದಿದೆ ನವೀನ್ ಅಂತ ಅಂದ್ಬಿಟ್ಟು. ಸೊ ಅವತ್ತಿಂದನೂ ಎಕ್ಸೈಟ್ಮೆಂಟ್ ಇತ್ತು. ಅದಾದ ನಂತರ ಬಂದಿರುವಂತ ಪ್ರತಿ ಸ್ಯಾಂಪಲ್ಗಳು, ಅಂದ್ರೆ ಫಸ್ಟ್ ಲುಕ್ ಇಂದ ಹಿಡಿದು, ಟೀಸರ್ ಇಂದ ಹಿಡಿದು, ಟ್ರೈಲರ್, ಮೊನ್ನೆ ಬಿಟ್ಟಂತ ಟ್ರೈಲರ್ ವರ್ಗು, ಹಾಡುಗಳವರೆಗೂ ಎಲ್ಲಾನು ಎಕ್ಸೈಟ್ಮೆಂಟ್ ನ ಜಾಸ್ತಿ ಮಾಡ್ಕೋತಾ ಬಂದೈತಿ, ಕ್ಯೂರಿಯಾಸಿಟಿನ ಹೆಚ್ಚಿಸ್ಕೋತಾ ಬಂದೈತಿ. ಸೊ ಸಿನಿಮಾ ಚೆನ್ನಾಗಾಗುತ್ತೆ ಅನ್ನೋ ಭರವಸೆ ಖಂಡಿತವಾಗ್ಲೂ ನನಗಿದೆ. ಅಂಡ್ ಇಲ್ಲಿ ನೆರೆದಿರುವಂತ ನನ್ನ ಕುಟುಂಬದ ಸ್ನೇಹಿತರಿಗೆ, ಹಿರಿಯ ಸ್ನೇಹಿತರಿಗೆ ನಮಸ್ಕಾರ. ಸತ್ಯ ಸರ್ ನಮಸ್ತೆ. ಅಣ್ಣವ್ರ ಕಾಲದಿಂದಲೂ ಕನ್ನಡ ನೆಲ, ಕನ್ನಡ ಮಣ್ಣಿನ ಮಕ್ಕಳು ಒಳ್ಳೆ ಸಿನಿಮಾ ಅಂತ ಬಂದಾಗ ಯಾರೇ ಬಂದಾಗ್ಲೂ ಕೂಡ ನಮ್ಮವರು ಅಂತ ಅಪ್ಕೊಂಡಿದ್ದಾರೆ, ನಿಮ್ಮನ್ನು ಕೂಡ ಅಪ್ಕೋತಾರೆ. ಅಂಡ್ ನಾನಲ್ಲಿ ಕೂತಾಗ ಅಮೃತ ಅವ್ರ ಜೊತೆಗೆ ಮಾತಾಡ್ತಿರ್ಬೇಕಾದ್ರೆ ನಿಮ್ಮ ಜರ್ನಿ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ವಿ. ಇಲ್ಲಿ ನಾವು ಡಾಲಿ ಅವ್ರನ್ನ ಎಷ್ಟು ಪ್ರೀತಿಸ್ತೀವಿ, ಹಾಗೆ ನಿಮ್ಮನ್ನೆಲ್ಲ ಹಂಗ್ ಪ್ರೀತಿಸಿದ್ದಾರೆ, ದೊಡ್ಡ ಮಟ್ಟಕ್ಕೆ ಬೆಳೆಸಿದ್ದಾರೆ. ಈಗ ಇಲ್ಲಿವರೆಗೂ ನೀವು ಎಷ್ಟು ಹತ್ತಿರವಾಗಿದ್ರೆ ಅನ್ನೋದಕ್ಕಿಂತ ಹೆಚ್ಚಾಗಿ ಇನ್ನು ಮುಂದೆ ತುಂಬಾ ಹತ್ತಿರ ಆಗ್ತಾರೆ ಕನ್ನಡದವರಿಗೆ, ಕನ್ನಡದವರೇ ಆಗ್ತೀರಾ ನೀವು. ನಿಮ್ಗೆ ಆಲ್ the best.
ಇನ್ ಡಾಲಿ ಬಗ್ಗೆ ಏನ್ ಹೇಳೋದು, ಸೀನಿಯರ್ ಅಂತ ಹೇಳ, ಇಲ್ಲ ವೆಲ್ವಿಷರ್ ಅಂತ ಹೇಳ, ಇಲ್ಲ ಗೆಳೆಯ ಅಲ್ಲ, ಇಲ್ಲ ಎಲ್ಲ ಸೇರಿ ನನ್ನ ಪ್ರೀತಿಯ ಸಹೋದರ ಅಂತ ಹೇಳ್ತೀನಿ. ಸ್ನೇಹಿತನ ಜಾಗ ಕೊಟ್ಟಿದ್ದಾನೆ, ಬಟ್ ಮನ್ಸೊಳಗ್ ನನಗೆ ನಮ್ಮ ಅಣ್ಣನ್ ತರ. ಒಬ್ಬ ನಟ, ಸ್ಟಾರ್ ನಟ ಆಗೋದು ಬಹಳ ಕಷ್ಟದ ಹಾದಿ ಇರ್ತೈತಿ. ಬಹುಶಃ ಡಾಲಿ ಆತನ ಒಂದು ಜರ್ನಿನ ಆತನೇ ಯಾರಿಗೂ ಬಯಸುವುದಿಲ್ಲ ಹಿಂಗ್ ಬರ್ಲಿ ಅಂತ. ಯಾಕಂದ್ರೆ ಅಷ್ಟು ಕಷ್ಟದ ಹಾದಿ. ಮೊದಲೇ ಸಿನಿಮಾ ಬಂದಾಗ ಆ ಪರಿಚಯ ಇರ್ಲಿಲ್ಲ, ದೂರದಿಂದನೇ ಏ ಎಷ್ಟ್ ಚಂದ ಅದಾರಲ್ಲ ಇವರು, ಎಷ್ಟು ಚಲೋ ಆಕ್ಟಿಂಗ್ ಮಾಡ್ತಾರಲ್ಲ ಇವರು, ಇವರು is the future of KFI, ಇವ್ರು ಚಲೋ ಆಕೈತಿ ಅಂತ. ನಮ್ಗೆ ಆಕ್ಟಿಂಗ್ ಕಲ್ಸಿರೋ ಮುಂದೆ ನಾವು ಹಂಗೆ ವಿಶ್ ಮಾಡ್ಕೋತ ನೋಡ್ತಿದ್ವಿ. ಒಂದ್ ಸಿನಿಮಾ, ಎರಡ್ ಸಿನಿಮಾ, ಮೂರ್ ಸಿನಿಮಾ ಆಗ್ತಿದ್ದಂಗೆ ಪ್ರತಿಯೊಬ್ಬರು ಪ್ರಾರ್ಥನೆನೂ ಹಂಗೆ ಇತ್ತು. ಎಲ್ಲ ಎಲ್ಲ ಅವ್ರನ್ನ ಪ್ರೀತಿಸುವಂತ ಜೀವಿಗಳು ಎಲ್ಲರೂ ಕೇಳ್ಕೊತಿದ್ದು ಇವ್ರಿಗೊಂದು ದೊಡ್ಡ ಬ್ರೇಕ್ ಸಿಗ್ಬೇಕು ಅಂತ. ಆ ಜರ್ನಿಲಿ ಅಷ್ಟೊಂದು ಹರ್ಡಲ್ಸ್ ನ ಕ್ರಾಸ್ ಮಾಡ್ಕೊಂಡು, ಅಷ್ಟು ಅವಮಾನಗಳನ್ನ ಸಹಿಸ್ಕೊಂಡು, ಅದೆಲ್ಲಾನು ಹೋರಾಟದ ಹಾದಿಯಾಗಿ ಅದನ್ನ ದಾಟ್ಕೊಂಡು ಡಾಲಿ ಅಂತ ಆದಾಗ ಎಷ್ಟು ಜನ ಇಲ್ಲಿ ಸಿಳ್ಳೆ ಹಾಕ್ತಾರೋ, ಎಷ್ಟು ಜನ ಕೇಕೆ ಹೊಡಿತಾರೋ, ಅವ್ರ ಜೊತೆ ಸೇರಿ ನಾನು ಕೇಕೆ ಹೊಡೆದಿದ್ದೀನಿ, ಕೇಕೆ ಹಾಕಿದ್ದೀನಿ. ಅನುಷ್ ಅವ್ರದ್ದು ಒಂದು ಶೋ ಬಂತು, ಆ ಶೋದಾಗ ಹೇಳ್ಕೊಳ್ಳೋ ಮುಂದೆ ಒಂದ್ ಸೆಕೆಂಡ್ ಕಣ್ಣಾಗ ನೀರು ಬಂತು. ಆ ಕಣ್ಣೀರ್ ಜೊತೆಗೆ ಜೊತೆ ಜೊತೆಗೆ ಸ್ಫೂರ್ತಿನೂ ಬಂತು. ಬಹಳ ಜನ ಬ್ಯಾಗ್ ಹಾಕೊಂಡು ವಾಪಸ್ ಊರಿಗೆ ಹೋಗ್ಬೇಕು ಅನ್ನೋಂಥವ್ರು ಎಲ್ಲಾರ್ಗು ಆ ಕನ್ಸುಗಳು ಗಟ್ಟಿಯಾಗಕ್ಕೆ ಡಾಲಿ ಜರ್ನಿ ಸ್ಫೂರ್ತಿ ಆಯ್ತು. ಏನ್ ನಮ್ಗೆ ನೀವು ಇಲ್ಲಿ ವಾಪಸ್ ಬಸ್ ಊರ್ ಕಡೆ ಹೋಗೋಣ ಅಂತ ಅನ್ಕೊಂಡಿರೋರ್ಗೆಲ್ಲರಿಗೂ ಸ್ಫೂರ್ತಿ ಆಗಿದೆ. ಇಲ್ಲ, ನಾವು ನಿಂದಿರ್ಬೇಕು, ಇಲ್ಲಿ ಗಟ್ಟಿಗೆ ನಿಂತು ಒದ್ದಾಡ್ಕೊಂತಾದ್ರೂ ಪರವಾಗಿಲ್ಲ, ಹೋರಾಟ ಆದ್ರೂ ಪರವಾಗಿಲ್ಲ, ನಾಳೆ ದಿವಸ ನಾನು ಸಕ್ಸಸ್ ನ ಕಾಣ್ತೀನಿ ಅನ್ನೋರ್ಗೆಲ್ಲರಿಗೂ ಡಾಲಿ ಸ್ಫೂರ್ತಿ ಆಗಿರ್ತಾರೆ. ಸೊ ಹೋದಲ್ಲೆಲ್ಲ ಪ್ರೀತಿನ ಗಳಿಸ್ಕೊಂಡ್ ಬಂದಿದ್ದಾರೆ, ಪ್ರೀತಿನ ಹೊತ್ಕೊಂಡ್ ಬಂದಿದ್ದಾರೆ. ಹೃದಯ ವೈಶಾಲ್ಯತೆ ತುಂಬಾ ದೊಡ್ಡದಿದೆ. ಎಲ್ಲಿ ಹೋದ್ರು ಸ್ನೇಹಿತರಿದ್ದಾರೆ. ಸಿನಿಮಾ ಕೋಟಿ ಕೋಟಿ ದುಡ್ಡು ಮಾಡಿರ್ಬೋದು, ಆ ತರ ಮಾಡಿರೋ ಸಿನಿಮಾಗಳು ಅದಕ್ಕಿಂತ ಹೆಚ್ಚಾಗಿ ಕೋಟಿ ಕೋಟಿ ಹೃದಯಗಳನ್ನ ಗಳಿಸಿದ್ದಾನೆ. ಆ ಎಲ್ಲ ಕನ್ನಡ ಮನಸ್ಸುಗಳ ಪ್ರೀತಿ, ಕನ್ನಡ ಮನಸ್ಸುಗಳ ಆಶೀರ್ವಾದ, ನನ್ನಂತ ಗಿರಿಯನ ಪ್ರಾರ್ಥನೆ ನಿಮ್ ಜೊತೆ ಸದಾ ಇರ್ತದೆ. ಇನ್ನೂ ದೊಡ್ಡ ಗೆಲುವಾಗ್ಲಿ, ಇನ್ನೂ ದೊಡ್ಡದಾಗಿ ಸೆಲೆಬ್ರೇಟ್ ಮಾಡುವಂತ. ಅವಾಗ ದೂರದಿಂದ ಸೆಲೆಬ್ರೇಟ್ ಮಾಡ್ತಿದ್ದೆ, ಇವಾಗ ಹತ್ತಿರದಿಂದ ಸೆಲೆಬ್ರೇಟ್ ಮಾಡ್ತೀವಿ, ನೀನು ಮುಂದೂ ಕೂಡ ಸೆಲೆಬ್ರೇಟ್ ಮಾಡ್ತೀವಿ ನಾವೆಲ್ಲರೂ ಕೂಡ. We love you. ಎಲ್ಲರೂ ಕೂಡ ಅಂದ್ರೆ ಪತ್ರಿಕಾ ಮಾಧ್ಯಮದವರಾಗಿರ್ಬೋದು, ಇಲ್ಲಿರುವಂತ ತುಂಬಾ ಹತ್ತಿರ, ನನಗಿಂತ ಮುಂಚೆ ತುಂಬಾ ಹತ್ತಿರದಿಂದ ನೋಡಿರುವಂತ ಸ್ನೇಹಿತರಾಗಿರ್ಬೋದು, ಸದಸ್ಯರಾಗಿರ್ಬೋದು, ಪೂರ್ಣ ಆಗಿರ್ಬೋದು, ನಾಗ ಆಗಿರ್ಬೋದು, ನಮ್ಮ ಹರೀಶ್, ಎಲ್ಲರೂ ಕೂಡ ಪ್ರಾರ್ಥಿಸ್ತಾ ಇದ್ದು ಒಂದು ದೊಡ್ಡ ಸಕ್ಸಸ್, ದೊಡ್ಡ ಸಕ್ಸಸ್ ಅಂತ. ಸಕ್ಸಸ್ ಇನ್ನೂ ಕಂಟಿನ್ಯೂ ಆಗ್ಲಿ. ಅಂಡ್ ಒಂದು ಕಾಮನ್ ವಿಷಯ ಸತೀಶ್ ಸರ್ಗೂ ಮತ್ತೆ ಧನು ಅವ್ರಿಗೂ ಅಂತಂದ್ರೆ, ಅವರ ಹಾದಿ ಎಷ್ಟು ಕಷ್ಟ ಆಯ್ತು, ಅದು ಬೇರೆಯವ್ರ ಕಷ್ಟ ಆಗ್ಬಾರ್ದು ಅಂತ ಒಂದು ಪ್ರೊಡಕ್ಷನ್ ಓಪನ್ ಮಾಡಿದ್ರು, ಡಾಲಿ ಪಿಕ್ಚರ್ಸ್ ಮತ್ತೆ ಸತೀಶ್ ಪಿಕ್ಚರ್ಸ್. ಅವು ಎರಡು ಪ್ರೊಡಕ್ಷನ್ ಅಲ್ಲಿ ಒಳ್ಳೊಳ್ಳೆ ನಟರುಗಳು ಬಂದಿದ್ದಾರೆ, ಹೊಸ ಹೊಸ ನಿರ್ದೇಶಕರು ಬಂದಿದ್ದಾರೆ. ಆ ತರ ಇನ್ನೂ ಹೆಚ್ಚಿನ ಪ್ರತಿಭೆಗಳು ಹೊರಗೆ ಬರ್ತವೆ. ಆ ಪ್ರತಿಭೆಗಳು ಇನ್ನೂ ದೊಡ್ಡದಾಗ್ತವೆ. ಅವು ನಾಳೆ ಮುಂದೆ ಇನ್ನೊಂದು ಪ್ರೊಡಕ್ಷನ್ ಓಪನ್ ಮಾಡ್ತವೆ, ಆ ನಂಬಿಕೆ ಇದೆ. ಸೊ ಎಲ್ಲರ ಪ್ರೀತಿ, ಕನ್ನಡ ಮನಸ್ಸುಗಳ ಆಶೀರ್ವಾದ ನಿಮ್ಮ ಮೇಲೆ ಇರಲಿ. And all the best. ಪೂರ್ಣ, 22ನೇ ತಾರೀಕು ನಿನ್ ಪಿಕ್ಚರ್ ರಿಲೀಸ್ ಆಗುತ್ತೆ. ಅಂಡ್ ಪೂರ್ಣನ್ voice, Poorna is brilliant actor. ನಾನು ಶಾರ್ಟ್ ಫಿಲ್ಮ್ ಟೈಮ್ ಇಂದ ನೋಡ್ಕೊತಾ ಬಂದಿದ್ದೆ. ಅವಾಗಿಂದನೂ ಇಲ್ಲಿವರೆಗೂ ಅವ್ನು ಮಾಡುವಂತ ಪ್ರತಿಯೊಂದು ಪಾತ್ರ ಕೂಡ ನಂಗೆ ಇಷ್ಟ. ಈಗ ಆತನ ವಾಯ್ಸ್ ಅಲ್ಲಿ ಈ ಸಿನಿಮಾನ ನಾನು ನೋಡ್ತೀನಿ, ನೀವು ನೋಡ್ರಿ. ಇಡೀ ತಂಡಕ್ಕೆ ಶುಭಾಶಯಗಳು. ಮತ್ತೊಮ್ಮೆ ಮಗದೊಮ್ಮೆ 22ನೇ ತಾರೀಕು ಪಿಕ್ಚರ್ ರಿಲೀಸ್ ಆಗ್ತೈತಿ. ಒಳಗ್ ಹೋಗಮು, ಡಾಲಿ ನೋಡಮು, ಕ್ಯಾಕಿ ಹೊಡ್ಯಾಮು. Thank you so much.
Firstly ಎಲ್ರಿಗೂ ನಮಸ್ಕಾರ. ನನಗೆ ಧನಂಜಯರು ಮತ್ತೆ ಅಮೃತ ನನ್ನ ಫಸ್ಟ್ ಸಿನಿಮಾದಿಂದನೂ ಪರಿಚಯ ಆದಂಥವ್ರು. ಆ್ಯಂಡ್ ಸೊ ಇಬ್ರು ಒಟ್ಟಿಗೆ ನಟಿಸ್ತಾ ಇದ್ದಾರೆ ಜೀಬ್ರಾ ಅನ್ನೋ ಸಿನಿಮಾದಲ್ಲಿ. ಇಬ್ರು ಪಾಪ್ಕಾರ್ನ್ ಮಂಕಿ ಟೈಗರ್ ಸಿನಿಮಾ ಟೈಮಲ್ಲಿ ಪರಿಚಯ ಆಗಿದ್ದು. ಆ್ಯಂಡ್ ತುಂಬ ಖುಷಿ ಆಗುತ್ತೆ. ಅವಾಗ ಧನಂಜಯ್ ಸರ್, ಧನಂಜಯ್ ಸರ್ ಅಂತ ಇದೆ. ಇವಾಗ ರೀಸೆಂಟ್ಲಿ US ಹೋಗಿದ್ವಿ, ಅವಾಗ ಅವ್ರು ರೇಗಿಸ್ತಾ ಇದ್ರು. ಅಕ್ಕ ಇವೆಂಟ್ ಇತ್ತು ಅಲ್ಲಿ, ಅಲ್ಲಿ ಸರ್ ಸರ್ ಅಂತ ಇದೆ. ಇವಾಗ ನೋಡಿ ನಂಗೆ ವಾಪಸ್ಸು, ಅಯ್ಯೋ ನಿಮ್ಗೆ ಏನ್ ಗೊತ್ತಾಗಲ್ವಾ ಅಂತ ನನ್ಗೆ ವಾಪಸ್, ನಾನ್ ನಿಮ್ಗೆ ಅವಾಗ ಫುಲ್ ಮೋಟಿವೇಟ್ ಮಾಡಿ ನಾನ್ ನಿಮ್ ಬುದ್ಧಿವಾದ ಹೇಳ್ತಾ ಇದ್ದೆ, ಇವಾಗ ವಾಪಸ್ ನನ್ಗೆ ಹೇಳ್ತಾ ಇದೀಯಾ ಅಂತ. ಸೊ ತುಂಬಾ ಖುಷಿ ಆಗುತ್ತೆ. ಅಂದ್ರೆ ಅವ್ರು ಯಾವಾಗ್ಲೂ ಮುಂಚೆಯಿಂದಾನು he's been a great friend. ಅವ್ರದ್ದು ಯಾವ್ದೇ ಸಿನಿಮಾ ಬಂದ್ರು ತುಂಬಾ ಖುಷಿ ಆಗುತ್ತೆ. ನಮ್ಮ ಇಡೀ ಫ್ಯಾಮಿಲಿ ಅವ್ರಿಗೆ ಯಾವಾಗ್ಲೂ ಒಳ್ಳೇದಾಗ್ಬೇಕು ಅಂತ ನಮ್ಮ ತಂದೆ ತಾಯಿ ಯಾರೇ ಆಗಿದ್ರು ಅವ್ರಿಗೆ ಹಾರೈಸ್ತಾ ಇರ್ತಾರೆ. ಅಂಡ್ I think ಅವ್ರು ಹಂಗೆ ಒಳ್ಳೊಳ್ಳೆ ಸಿನಿಮಾ ಮಾಡ್ಕೊಂಡು ಬರ್ತಾ ಇದ್ದಾರೆ. And welcome to Bangalore, Satyadev sir. And I think, I mean, you like Bangalore, you like Karnataka people a lot. We are very happy to have you here and have the movie release in Kannada. And I wish you all the best and all the best to Amrita. I mean, she's a wonderful actor. She's always been. ಹಾಡು ತುಂಬಾ ಚೆನ್ನಾಗಿತ್ತು. ಅಂಡ್ ಪೂರ್ಣ ಅವ್ರು ಎಲ್ಲೋ ಎದ್ದೋಗಿದ್ದಾರೆ. ನಿಮ್ ಸಿನಿಮಾನು ರಿಲೀಸ್ ಆಗ್ತಾ ಇದೆ, ಅದಕ್ಕೂ ಆಲ್ the very best. ಗೊತ್ತು, ಮರ್ಯಾದೆ ಪ್ರಶ್ನೆ November 22nd. Correct. And Vidyapati
ವಿದ್ಯಾಪತಿ ಬಗ್ಗೆ ಹೇಳಿದ್ರಲ್ವಾ ನೀವು?
ಹೌದು, ಡಾಲಿ ಪಿಕ್ಚರ್ಸ್ ಇದ್ದಾನೆ. ಅವ್ರು ಪ್ರೊಡ್ಯೂಸರ್ ಆಗಿದ್ದಾರೆ, ಆಕ್ಟರ್ ಆಗಿದ್ದಾರೆ, ನೆಕ್ಸ್ಟ್ ಮದ್ವೆ ಗಂಡಾಗಿದ್ದಾರೆ.
ಹೌದು,
ಅದಾದ್ರೆ ನಾಚ್ಕೊಂತಾರೆ.
ಇಡೀ ರಾಜ್ಯವೇ ಖುಷಿ ಪಡುವಂತ ಸುದ್ದಿ.
ಹೌದು, ಅದಲ್ಲದೆ ನೆಕ್ಸ್ಟ್ ಅವ್ರ ಜೊತೆನೆ ಮತ್ತೆ ಸಿನಿಮಾ ಮಾಡ್ತಾ ಇದ್ದೀನಿ ನಾನು.
ಓ,
ಧನಂಜಯ ಅವ್ರ ಜೊತೆ ನೆಕ್ಸ್ಟ್ ಹಳಗಳಿ ಅಂತ, ಹಳಗಳಿ ಬೇಡರ ಬಗ್ಗೆ. ಸೊ ಅವ್ರ ಜೊತೆನೆ ನೆಕ್ಸ್ಟ್ ಸಿನಿಮಾ. ಸೊ ಖುಷಿ ಆಗುತ್ತೆ ಎಲ್ರು ಜರ್ನಿ.
ಮಾತಾಡಿ ಮಾತಾಡಿ ಸಪ್ತಮಿ, ಎಷ್ಟು ಕ್ಯೂಟ್ ಅನಿಸ್ತದೆ, ಮಾತಾಡಿ ಮಾತಾಡಿ. ಓಕೆ, ಸೊ ಆಕ್ಚುಲಿ ನಮ್ ಸಪ್ತಮಿ ಅವರ ಡೈಲಾಗ್ ಒಂದು ಹೇಳ್ಸೋಣ. ಹಾ, ಕರೆಕ್ಟ್. ಸಪ್ತಮಿ ಕಮಾನ್, ನೀವು ಇಷ್ಟು ಮುದ್ ಮುದ್ದಾಗಿ ಮಾತಾಡ್ತಾ ನಮ್ಮ ಹುಡುಗರು ನೋಡ್ತಾ ಅಲ್ಲಿ ಎಂಜಾಯ್ ಮಾತಾಡು ಸಪ್ತಮಿ, ಮಾತಾಡು, ನಾನು ನೋಡ್ತೀನಿ ಅಂತ. ಕಮಾನ್ ಗಿರಿಜಾ, ಕ್ಯಾರೆಕ್ಟರ್ ಶಿಫ್ಟ್ ಆಗ್ಲಿ ಈಗ. ಕಮಾನ್.
ಅವ್ರಿಗೆ ಬೈತಿದ್ದಾರೆ.
ಅಲ್ಲ, ಅಲ್ಲೆಲ್ಲ ನೋಡ್ಕೊಂಡು ಬೈದ್ಬಿಡಿ ಇವತ್ತು.
ಅವಳು ಯಾವಳಾಗಿದ್ರೆ ನನ್ಗೇನ್ ಸೀನಾ, ನನ್ ಜೀವನ್ ಜೊತೆ ಆಟ ಆಡಕ್ ಬಂದ್ರೆ ಚೆನ್ನಾಗಿರಲ್ಲ ನೋಡು.
ಅದಾದ್ಮೇಲೆ ತಾನೇ ಇದ್ದಿದ್ದು ಪಿಕ್ಚರ್. ಇಲ್ವಾ? ಮುಂದಕ್ಕೂ ಬೇಕಾ? ಮುಂದಕ್ಕೂ ಬೇಕಾ? ಏನೂ ಮಾಡಕ್ಕಾಗಲ್ಲ.